ಸಾರ್ವಜನಿಕ ಸ್ಥಳದಲ್ಲಿ ಕಸ ವಿಲೇವಾರಿ ಮಾಡುತ್ತಿದ್ದು, ಇದರಿಂದ ಸಾಂಕ್ರಾಮಿಕ ಭೀತಿ ಎದುರಾಗಿದೆ ಎಂದು ಸದಸ್ಯ ಆರೋಪಿಸಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದ ಪಂಚಾಯಿತಿ ಘನತ್ಯಾಜ್ಯ ಘಟಕ ನಿರ್ವಹಣೆಯಿಲ್ಲದೆ ಪಟ್ಟಣದ ನೂರಾರು ಟನ್ ಕಸವನ್ನ ರಸ್ತೆ ವಿಲೇವಾರಿ ಮಾಡುತ್ತಿದ್ದು, ಕೂಡಲೇ ಪಟ್ಟಣದ ಮುಖಂಡ ಸೈಯದ್ ಕೌಸರ್ ಆಗ್ರಹಿಸಿದ್ದಾರೆ. ತೊರೆಕೋಲಮನಹಳ್ಳಿ ರಸ್ತೆಯಲ್ಲಿರುವ ರಾಶಿ ರಾಶಿ ಕಸ ಗಬ್ಬು ನಾರುವ ಈ ಕಸದ ರಾಶಿಯಲ್ಲಿ ಹಂದಿ ನಾಯಿಗಳದೇ ದರ್ಬಾರ್ ಆಗಿದೆ. ರಸ್ತೆಯಲ್ಲಿ ಸಂಚಾರ ಮಾಡುವವರಿಗೆ ಅಡ್ಡಾದಿಡ್ಡಿಯಾಗಿ ಹಂದಿ ನಾಯಿಗಳು ಬರುವುದರಿಂದ ವಾಹನ ಸವಾರರು ಬಿದ್ದು ಸಾವನ್ನಪ್ಪುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಸವನ್ನ ತೆರವುಗೊಳಿಸಬೇಕು ಮತ್ತು ಸೂಕ್ತ ಜಾಗದಲ್ಲಿ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನಾವು ಪಟ್ಟಣ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಶಗುಪ್ತ ಯಾಸ್ಮೀನ್ ಹಸ್ಬೆಂಡ್ ಸೈಯದ್ ಕೌಸರ್ ಅಂತ. ಇದಕ್ಕಿಂತ ಮುಂಚೆ ಇಲ್ಲಿ ವೇಸ್ಟ್ ಆಗಿದ್ದಾಗ ಮೂವರು ನಾಲ್ವರು ಹಂದಿ ನಾಯಿ ಅಡ್ಡ ಬಂದು ಸತ್ತಿದ್ದಾರೆ. ಆದ್ರೂ ಇದು ಸುತ್ತಾದು ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಶ್ರೀನಿವಾಸ್ ಸರ್ ಕ್ರಮ ತಗೊಂಡಿಲ್ಲ. ಇಷ್ಟು ದಿವಸ ಆದರೂ ನೋಡಿ ಎಷ್ಟು ಅವಲಕ್ಷಣ ಆಗೈತಿ. ಇದು ರೋಡಿಗೆ ಬರ್ತಾರೆ, ಒಂದೇ ಸಲ ಮೋಟ್ರ್ ಬೈಕ್ ಜೋರಾಗಿ ಬಂದು ಬಿದ್ದು ಬಿಡ್ತಾರೆ. ಬಿದ್ದು ಅನಾಹುತ ಆದರೆ ಇದಕ್ಕೆ ಯಾರು ಹೊಣೆ? ಮುನ್ಸಿಪಾಲ್ಟಿಯಾರ, ಪಟ್ಟಣ ಪಂಚಾಯತಿಯಾರ? ಇದಕ್ಕೆ ಯಾರು ಮುಂದೆ? ಇದಕ್ಕೆ ಮುಂದೆ ಸೂಕ್ತ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಮುಂದೆ ಉಗ್ರ ಹೋರಾಟ ಮಾಡ್ಬೇಕಂತ ನಾವು ಹೊರಟಿದ್ದೀವಿ. ಇಷ್ಟು ಮಾತು ಹೇಳ್ಬೇಕಂತ. ನಾಯಕನಹಟ್ಟಿ ಪುಣ್ಯಕ್ಷೇತ್ರ ತಿಪ್ಪೇಸ್ವಾಮಿ ದೇವಸ್ಥಾನ, ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಆದ್ರೂ ಇಲ್ಲಿ ಡಾನ್ ಬಾಸ್ ಸ್ಕೂಲ್ ಇದ್ದಾರೆ, ಹುಡುಗರು ಓದ್ತಾರೆ, ಕೆಟ್ಟ ವಾಸನೆ. ಅದ್ರಾಗ ಬೇರೆ ರೈತರು ತಿರುಗಾಡ್ತಾರೆ, ಅಬ್ಬನಹಳ್ಳಿ, ಮುಚ್ಚುಗುಮ್ಮಿ, ಕೋಲಂನಹಳ್ಳಿ, ತೆರೆಕೋಲಂನಹಳ್ಳಿ ಅವರೆಲ್ಲ ಓಡಾಡ್ತಾ ಇದ್ದಾರೆ ಜನ. ಆದ್ರೂ ಈ ವಾಸನೆಗೆ ಜನ ತಡಿಲಾರ್ದೆ ನಾವೇ ನಿಂತ್ಕೊಂಬಕ್ಕೆ ಒಂದು ಸೆಕೆಂಡು ಆಗ್ತಿಲ್ಲ. ಇದು ಇಷ್ಟಾದ್ರೂ ಪಟ್ಟಣ ಪಂಚಾಯತಿಯವ್ರು ಒಂಚೂರು ಗಮನಕ್ಕೆ ತಂದಿಲ್ಲ. ಇದ್ರ ಬಗ್ಗೆ ಸರ್ನ ಗಮನಕ್ಕೆ ತಂದು ಸ್ವಲ್ಪ ವಾಹನ ಎಲ್ಲನ ಬೇರೆ ಕಡೆ ತರಂಗಣ ಮಾಡಿ, ಇಲ್ಲ ಅಂದ್ರೆ ನಾವು ಮುಂದೆ ಏನು ಮಾಡುವಂತ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರ್ತದೆ ಹೇಳ್ದಲ್ಲ.